ನಾಳೆ february 02 ಶನಿವಾರ ತ್ರಯೋದಶಿ ಬಂದಿದೆ. ಅದನ್ನೇ ನಾವು shani trayodashi ಎಂದು ಕರೆಯುತ್ತೇವೆ. ಈ ದಿನ ಶನೇಶ್ವರನ ಪೂಜೆಗೆ ಪರಮ ಪವಿತ್ರವಾದಂತಹ ದಿನ ಎಂದು ಹೇಳಲಾಗುತ್ತೆ. ಇನ್ನು ಈ ದಿನ ಶನೇಶ್ವರನಿಗೆ ವಿಶೇಷವಾಗಿ ಪೂಜೆ ಮಾಡಿಕೊಳ್ಳೋದ್ರಿಂದ ಶನೇಶ್ವರನ ವಿಶೇಷ ಅನುಗ್ರಹ ಉಂಟಾಗುತ್ತದೆ. ಇನ್ನು ಶನಿಯ ಅನುಗ್ರಹ ಹೊಂದಿದ್ರೆ ಸಾಕು, ಮುಟ್ಟಿದ್ದೆಲ್ಲ ಬಂಗಾರವಾಗಿ ಕೈ ಹಿಡಿದದ್ದೆಲ್ಲ ಯಶಸ್ಸು ಸಿಗುತ್ತದೆ. ಶನಿದೇವರಿಗೆ ಇಷ್ಟವಾದ ಕೆಲವು ಕೆಲಸಗಳನ್ನ ಈ ಶನಿ ತ್ರಯೋದಶಿ ದಿವಸ ಆಚರಿಸಿಕೊಳ್ಳಬೇಕು. ನಾಳೆ ಶನಿವಾರ ಬೆಳಗ್ಗೆ 8:59ರಿಂದ ಶನಿ ತ್ರಯೋದಶಿ ಘಳಿಗೆಗಳು ಆರಂಭವಾಗುತ್ತವೆ. ಯಾರು ನೀತಿ, ನ್ಯಾಯ, ಧರ್ಮವನ್ನು ನಂಬಿಕೊಂಡು ಸನ್ಮಾರ್ಗದಲ್ಲಿ ನಡೆಯುತ್ತಿರುತ್ತಾರೋ ಅಂತವರಿಗೆ ಶನಿದೇವರ ಅನುಗ್ರಹ ಯಾವಾಗಲೂ ಇರುತ್ತದೆ. ಮುಖ್ಯವಾಗಿ ಶನಿ ಅಂದ ತಕ್ಷಣ ಬಹಳಷ್ಟು ಜನ ಭಯಪಡ್ತಾರೆ. ಶನೀಶ್ವರನ ಕಾಟ ಒಂದೊಂದು ಅಲ್ಲ ಎಂದು ಪರಿತಪಿಸುತ್ತಾರೆ. ಆದರೆ ಶನಿಯ ಕಾಟ ಎಷ್ಟು ರೀತಿಯಾಗಿರುತ್ತದೆಯೋ ಶನಿಯ ಅನುಗ್ರಹ ಕೂಡ ಅಷ್ಟೇ ಶ್ರೇಯಸ್ಕರವಾಗಿರುತ್ತದೆ. ಆದ್ದರಿಂದ ನಾಳೆ ಶನಿವಾರ ಶನಿ ತ್ರಯೋದಶಿ ಇರೋದ್ರಿಂದ ಈ ದಿನ ನಾವು ಶನಿಗೆ ಪ್ರೀತಿಕರವಾದ ಕೆಲವು ಕೆಲಸಗಳನ್ನ ಆಚರಿಸಿ ಶನೀಶ್ವರನ ಅನುಗ್ರಹವನ್ನ ಪಡೆದುಕೊಳ್ಳಬೇಕು ಎಂದು ಜ್ಯೋತಿಷ್ಯಕಾರರು ಹೇಳುತ್ತಿದ್ದಾರೆ. ಇನ್ನು ಮಹಾವಿಷ್ಣುವಿಗೆ ಕೂಡ ಈ ತ್ರಯೋದಶಿ ಪ್ರೀತಿಕರವಾದ ದಿನ. ಆದ್ದರಿಂದ ಮಹಾ ವಿಷ್ಣುವಿನ ಜೊತೆ ಜೊತೆಯಾಗಿ ಪರಮೇಶ್ವರನನ್ನು ಕೂಡ ಈ ದಿನ ಪೂಜಿಸಿಕೊಂಡರೆ ಸಾಕಷ್ಟು ಸತ್ಫಲಿತಗಳು ಉಂಟಾಗುತ್ತವೆ. ಶನಿವಾರ ದಿನ ಶಿವ ಕೇಶವರಿಗಿಬ್ಬರಿಗೂ ಪ್ರೀತಿಕರವಾದ ದಿನ ಎಂದು ಹಿರಿಯರು ಹೇಳುವುದುಂಟು. ಇನ್ನು ಶನಿಯ ಜನ್ಮ ದಿನ ಕೂಡ ತ್ರಯೋದಶಿ ಆದ್ದರಿಂದ ಸಾಕಷ್ಟು ಮಹತ್ವವನ್ನ ಪಡೆದುಕೊಂಡಿರುತ್ತದೆ ಈ ದಿನ. ಶನಿ ಈಶ್ವರ ಎಂದು ಕರೆಸಿಕೊಳ್ಳುತ್ತಾ ಶನೇಶ್ವರನು ಈಶ್ವರನ್ಗೆ ಸಮಾನವಾಗಿ ಶುಭ ಫಲಗಳನ್ನು ನೀಡುತ್ತಾನೆ ಎಂದು ಹೇಳಲಾಗುತ್ತದೆ. ಇನ್ನು ಅವರವರ ಜಾತಕದ ಪ್ರಕಾರ ಶನಿ ದೋಷಗಳನ್ನ ಇರುವವರು, ಜಾತಕ ದೋಷಗಳನ್ನ ಉಳ್ಳವರು, ಅಷ್ಟಮ ಶನಿ, ಅರ್ಧಾಷ್ಟಮ ಶನಿ, ಸಾಡೆ ಸಾತಿ ಶನಿ ಈ ಎಲ್ಲ ದೋಷಗಳಿಂದ ಬಳಲುತ್ತಿರುವವರು ನಾಳೆ ಶನಿವಾರ ಶನಿ ತ್ರಯೋದಶಿ ದಿನ ಬೆಳಿಗ್ಗೆ 6:59 ಆರಂಭಗೊಂಡು ಶನಿ ತ್ರಯೋದಶಿ ಆರಂಭವಾಗ್ತಾ ಇದೆ. ಆ ಶುಭ ಮುಹೂರ್ತದಲ್ಲಿ ಶನಿಗೆ ಇಷ್ಟವಾದ ತೈಲಾಭಿಷೇಕ, ತೈಲದಿಂದ ದೀಪ ಮುಡಿಸುವುದು, ಹಾಗೆಯೇ ದಾನ ಧರ್ಮಾದಿಗಳನ್ನ ಆಚರಿಸಿಕೊಳ್ಳೋದ್ರಿಂದ ಸಾಕಷ್ಟು ಸತ್ಫಲಿತಗಳು ಉಂಟಾಗಿ ಐಶ್ವರ್ಯವಂತರು ಆಯುರಾರೋಗ್ಯವು ಉಂಟಾಗುತ್ತದೆ ಎಂದು ಹೇಳುತ್ತಾರೆ. ಇನ್ನು ಒಂದು ವೇಳೆ ಶನೇಶ್ವರನು ಪ್ರತಿಕೂಲವಾಗಿದ್ರೆ ಎಂಥ ಧನಿಕನೇ ಆಗಿರಲಿ, ಸಿರಿವಂತನೇ ಆಗಿರಲಿ, ಕಡುಬಡವನಾಗಲು ಕ್ಷಣ ಮಾತ್ರ ಸಾಕು. ಇದು ಎಲ್ಲರಿಗೂ ಗೊತ್ತಿರುವಂತಹ ವಿಷಯವೇ. ಅದೇ ಶನೇಶ್ವರನ ಅನುಗ್ರಹ ಇದ್ರೆ ಕಡು ಬಡವನು ಕೂಡ ಸಿರಿವಂತನಾಗುತ್ತಾನೆ. ಅಷ್ಟೊಂದು ಮಹತ್ವ ಶನಿಯ ಗ್ರಹಕ್ಕಿದೆ. ಇನ್ನು ಜೀವನ ಪರ್ಯಂತ ಆರೋಗ್ಯ ಐಶ್ವರ್ಯ ಇರಬೇಕು ಅಂದ್ರೆ ಈ ಶನಿ ತ್ರಯೋದಶಿ ದಿನ ಜಾತಕ ಪ್ರಕಾರ ಯಾವ ಯಾವ ರೀತಿಯ ದಾನ ಧರ್ಮಗಳು ಇರುತ್ತವೋ ಅವುಗಳನ್ನ ತಪ್ಪದೆ ಆಚರಿಸಿಕೊಳ್ಳಬೇಕು. ಇನ್ನು ಶನಿದೇವರ ಸಂಪೂರ್ಣ ಅನುಗ್ರಹ ಹೊಂದಬೇಕು ಅಂದ್ರೆ ನಾವು ಮುಖ್ಯವಾಗಿ ನೀತಿ, ನ್ಯಾಯ, ಧರ್ಮ, ಸತ್ಯದ ಮಾರ್ಗದಲ್ಲಿ ನಡೆಯಬೇಕು. ಮತ್ತೊಬ್ಬರಿಗೆ ದ್ರೋಹ ಬಗಿಬಾರದು, ಕಲಹಗಳನ್ನ ಮಾಡಿಕೊಳ್ಳಬಾರದು, ಅಷ್ಟೇ ವೈಮನಸ್ಸುಗಳನ್ನ ತಂದ್ಕೊಳ್ಬಾರ್ದು, ಕ್ಷಮಾಗುಣ ಹೊಂದಿರಬೇಕು ಎಂದು ಹಿರಿಯರು ಹೇಳುವುದುಂಟು. ಅಂಥವರಿಗೆ ಶನಿ ಯಾವಾಗಲೂ ಕಾಪಾಡುತ್ತಾ ತನ್ನ ಅನುಗ್ರಹವನ್ನ ಸುರಿಸುತ್ತಾನಂತೆ. ಇನ್ನು ಇತರರಿಗೆ ಕಷ್ಟ ಕೊಡುವುದು, ಯಾತನೆಗೆ ಗುರಿ ಮಾಡುವುದು, ಲಂಚ ತೆಗೆದುಕೊಳ್ಳುವುದು ಇಂತಹ ಕೆಲಸಗಳನ್ನ ಮಾಡುವವರಿಗೆ ಶನೀಶ್ವರನ ಕಾಟ ಹೆಚ್ಚಾಗಿ ಇರುತ್ತದೆ ಎಂದು ಹೇಳುತ್ತಾರೆ ಹಿರಿಯರು. ಸೂರ್ಯೋದಯಕ್ಕೂ ಮೊದಲು ಎದ್ದು ಸ್ನಾನಾದಿಗಳನ್ನು ಮುಗಿಸಿಕೊಂಡು ಭಕ್ತಿ ಶ್ರದ್ಧೆಗಳಿಂದ ಶನಿ ದೋಷ ಇರುವವರು ಎಳ್ಳಿನ ಎಣ್ಣೆ ತೈಲಾಭಿಷೇಕ ಶನೀಶ್ವರನಿಗೆ ಮಾಡಿಕೊಳ್ಳಬೇಕು. ಮೊದಲು ನವಗ್ರಹ ಪೂಜೆಗಳನ್ನ ಮಾಡಿಕೊಂಡ ನಂತರ ಪರಮೇಶ್ವರನ ದರ್ಶನ ಮಾಡಿಕೊಂಡು ಮನೆಗೆ ಬರಬೇಕು. ಇನ್ನು ಅರ್ಧಾಷ್ಟಮ ಶನಿ, ಸಾಡೆ ಸಾತಿ ಶನಿ ಇರುವವರು ಎಳ್ಳೆಣ್ಣೆ ಪೂಜೆಯೊಂದಿಗೆ ಶನೀಶ್ವರನಿಗೆ ಅಭಿಷೇಕ ಮಾಡಿಸಿಕೊಂಡು ಎಳ್ಳನ್ನು ದಾನವಾಗಿ ನೀಡಬೇಕು. ಅಷ್ಟೇ ಅಲ್ಲ, ಕಪ್ಪು ವಸ್ತ್ರವನ್ನ, ಕಬ್ಬಿಣವನ್ನ ದಾನವಾಗಿ ನೀಡಬೇಕೆಂದು ಹೇಳುವುದುಂಟು. ಇನ್ನು ಮುಖ್ಯವಾಗಿ ಸಾಡೆ ಸಾತಿ ಶನಿ ಇರುವವರು ಮಹರ್ದಶ ಕಾಲದಲ್ಲಿ ಶನಿ ಸಾಕಷ್ಟು ಸಮಸ್ಯೆಗಳನ್ನ ತಂದೊಡ್ಡುತ್ತಾನೆ. ಆದರೆ ಅವುಗಳಿಗೆ ನಾವು ಯಾವುದೇ ರೀತಿಯ ಭಯಪಡುವ ಅವಸರವಿಲ್ಲ. ಕೆಲವೊಂದು ನಿಯಮಗಳನ್ನ ಪಾಲಿಸಿಕೊಂಡು ನಾವು ಅನನ್ಯ ಭಕ್ತಿಯಿಂದ ಶನೇಶ್ವರನನ್ನ ಪೂಜಿಸಿಕೊಂಡ್ರೆ ಸಾಕು, ಶತ್ರು ವಿನಾಶನ, ರೋಗ ವಿನಾಶಕ, ಋಣಮುಕ್ತ ಆಗೋದ್ರಲ್ಲಿ ಸಂದೇಹ ಇಲ್ಲ. ಇನ್ನು ಶನಿಗೆ ತೈಲಾಭಿಷೇಕ ಮಾಡಿಕೊಂಡ ನಂತರ ಯಾವಾಗ್ಲೇ ಆಗ್ಲಿ ಶನಿ ದೇವಾಲಯಕ್ಕೆ ಹಿಂತಿರುಗಿ ನೋಡದೆ ಮುನ್ನಡೆಯಬೇಕು. ಆ ದಿನ ಶನಿ ದೇವರ ಆಲಯಕ್ಕೆ ದರ್ಶಿಸಿಕೊಂಡು ಆರಾಧನೆ ಮಾಡಿಕೊಂಡು ತೈಲಾಭಿಷೇಕಗಳನ್ನ ಮಾಡಿಕೊಳ್ಳೋದ್ರಿಂದ ಉತ್ತಮ ಫಲಿತಗಳು ಸಿಗುತ್ತವೆ ಎಂದು ಹೇಳುತ್ತುಂಟು. ಈ ದಿನ ಸಾಧ್ಯವಾದಷ್ಟು ಶನೇಶ್ವರನ ಮಂತ್ರವನ್ನ ಜಪಿಸಿಕೊಳ್ಳಬೇಕು. ನೀಲಾಂಜನ ಸಮಾಭಾಸಂ ರವಿಪುತ್ರಂ ಯಮಾಗ್ರಜಂ ಛಾಯಾಮಾರ್ಥಾಂಡ ಸಂಭೂತಂ ತಂ ನಮಾಮಿ ಶನೇಶ್ವರಂ ಎಂಬ ಮಂತ್ರವನ್ನ ಸಾಧ್ಯವಾದಷ್ಟು ಸಲ ಜಪಿಸಿಕೊಳ್ಳೋದ್ರಿಂದ ಸತ್ಫಲಿತಗಳು ಉಂಟಾಗುತ್ತವೆ. ಅಷ್ಟೇ ಅಲ್ಲ, ಶನಿವಾರ ಪರಮೇಶ್ವರನನ್ನು ಕೂಡ ಜಪಿಸಿಕೊಳ್ಳುವಂತಹ ದಿನ. ಶಿವನ ಪಂಚಾಕ್ಷರಿಯಾದ ಓಂ ನಮಃ ಶಿವಾಯ ಎಂಬ ಪಂಚಾಕ್ಷರಿ ಮಂತ್ರವನ್ನ ಸಾಧ್ಯವಾದಷ್ಟು ಸಲ ಜಪಿಸಿಕೊಳ್ಳೋದ್ರಿಂದ ಶನಿಯ ಅನುಗ್ರಹದ ಜೊತೆಗೆ ಪರಮೇಶ್ವರನ ಅನುಗ್ರಹವು ಹೊಂದಬಹುದು. ನಾಳೆ february 2ರಂದು ಶನಿ ತ್ರಯೋದಶಿ. ಈ ದಿನ ಬೆಳಿಗ್ಗೆ 6:36 ಈ ತ್ರಯೋದಶಿ ಆರಂಭವಾಗ್ತಾ ಇದೆ. ಶನಿ ದೋಷದಿಂದ ಬಳಲುತ್ತಿರುವವರು ಈ ದಿನವನ್ನ ಸದುಪಯೋಗ ಮಾಡಿಕೊಂಡು ಪರಿಹಾರಾರ್ಥ ಮೇಲೆ ಹೇಳಿದ ಕೆಲಸಗಳನ್ನ ಮಾಡಿಕೊಂಡ್ರೆ ಸಾಕು, ಶನಿಯ ಸಂಪೂರ್ಣ ಅನುಗ್ರಹ ಪ್ರಾಪ್ತಿಯಾಗುತ್ತದೆ. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ತಪ್ಪದೆ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ, ನಿಮ್ಮ ಅನಿಸಿಕೆಯನ್ನು ಕಾಮೆಂಟ್ ಮೂಲಕ ತಿಳಿಸಿ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.